ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬೆಳಿಗ್ಗೆನೇ ತಿಂಡಿಯೆಲ್ಲ ಮುಗಿಸಿ ಹಾಗೆ ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡಿಕೊಂಡು ಈಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಬಂದಿತ್ತು ಮನೆ ಹತ್ರ, ಹಾಗಾಗಿ ತರಕಾರಿ ತಗೊಂಡೆ. ಅದರಲ್ಲಿ ಗೌರಿಕಾಯಿ ತಗೊಂಡಿದ್ದೀನಿ ಪಲ್ಯ ಮಾಡೋಕ್ಕೆ ಅಂತ ಹೇಳ್ಕೊಂಡು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸಣ್ಣದಾಗಿ ಹಚ್ಚಿಟ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಸಹ ನನಗೆ ಎಲ್ಪ್ ಮಾಡ್ತಾಯಿದ್ದಾಳೆ, ಎಲ್ಲ ಜೋಡಿಸಿ ಜೋಡಿಸಿ ಕೊಡ್ತಾಯಿದ್ದಾಳೆ ಕಟ್ ಮಾಡಲಿಕ್ಕೆ. ಹಾಗೆಯೇ ಬೆಳಿಗ್ಗೆಯಿಂದನೇ ನಮ್ಮ ನಮ್ಮ ಕಡೆ ಮಳೆ ಫ್ರೆಂಡ್ಸ್, ಸಣ್ಣ ಸಣ್ಣ ಹನಿ ಆಗ್ತಾಯಿತ್ತು, ಪಿರಿ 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 ಅಂತ ಬರ್ತಾಯಿತ್ತು ಮಳೆ. ಹಾಗೆಯೇ ಗೌರಿಕಾಯಿನ ನಾನು ಬೇಯಲಿಕ್ಕೆ ಮಡಗಿದ್ದೀನಿ. ಅದು ಬೆಂದ ಮೇಲೆ ಈ ಕಡೆ ಸೈಡು ಅನ್ನಕ್ಕಿಟ್ಟಿದ್ದೀನಿ. ಅದು ಬೆಂದ ಮೇಲೆ ನಾನು ಬಸ್ಕೊಳ್ತಾ ಇದ್ದೀನಿ. ಯಾಕೆ ಈ ಥರ ಮಾಡೋದು ಅಂದರೆ, ಅದು ಹಂಗೆ ಫ್ರೈ ಮಾಡಿಬಿಟ್ರೆ ಅದು ಚೆನ್ನಾಗಿರಲ್ಲ. ಹಾಗಾಗಿ ಬೇಯಿಸಿ ಅದರ ನೀರು ತೆಗೆದು ಆಮೇಲೆ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ಅಕ್ಕಿ ಹಾಕಿದೆ, ಆ ಅಕ್ಕಿ ಬೆಂದ್ಕೊಳ್ತು, ಅದನ್ನ ಬಸ್ತಾ ಇದ್ದೀನಿ. ಈ ಕಡೆ ಸೈಡು ಪಲ್ಯಕ್ಕೂ ಇಟ್ಟಿದ್ದೀನಿ, ಪಲ್ಯನೂ ರೆಡಿ ಆಯಿತು. ಇನ್ನೇನೋ ಮಧ್ಯಾಹ್ನ ಟೈಮು, ನಮ್ಮ ಚಿನ್ನಿಮ ಊಟ ಕೊಡು ಅಂತ ಕೇಳ್ತಾಳೆ, ಅದಕ್ಕಿಂತ ಮುಂಚೆನೇ ಬೇಗ ಬೇಗ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇವಳು ನೋಡಿ ಏನೇನು ತುಂಟಾಟ ಮಾಡ್ತಾಳೆ ಅಂತ ನೀರಿನ ಕ್ಯಾನ್ ಮೇಲೆ ಕೂತ್ಕೊಳ್ತಾ ಇದ್ಲು. ನಾನು ಅವಳನ್ನ ಬೈದು ಕಳಿಸ್ದೆ. ಹಿಂಗೆ ಅವಳು ಏನಾರು ಕೆಲಸ ಮಾಡ್ತಿದ್ದಾಗ ಬಂದು ತುಂಟಾಟ ಮಾಡ್ತಾ ಇರ್ತಾಳೆ. ಹಾಗೆಯೇ ಫ್ರೆಂಡ್ಸ್, ನಾನು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆಲೂಗಡ್ಡೆ ಫ್ರೈ ಮಾಡ್ಕೊಳ್ಳೋಣ ಅಂದ್ಕೊಂಡು. ನಾನು ಮಧ್ಯೆ ಮಧ್ಯೆ ಆಲೂಗಡ್ಡೆ ತಿಂತಾ ಇರ್ತೀನಿ. ನನಗೆ ಆಲೂಗಡ್ಡೆ ಅಂದರೆ ತುಂಬ ಇಷ್ಟ, ನನಗೂ ಇಷ್ಟ, ನನ್ನ ಮಗಳಿಗೂ ಸಹ ಇಷ್ಟನೇ. ಹಾಗೆಯೇ ನೋಡಿ ಪಲ್ಯ ರೆಡಿಯಾಗಿದೆ. ಈ ಕಡೆ ಸೈಡು ಬೆಂದಿದೆ. ಈ ಕಡೆ ಸೈಡ್ ಆಲೂಗಡ್ಡೆಗೆ ನಾನು ಉಪ್ಪು ಖಾರ ಎಲ್ಲ ನೀರೆಲ್ಲ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಅಡುಗೆಲ್ಲ ಆಯಿತು, ಮಧ್ಯಾಹ್ನಕ್ಕೆ ಊಟ ಮಾಡ್ಕೊಳ್ತಾ ಇದ್ದೀನಿ. ಚಿನ್ನಿಮನಿಗೆ ಮೊದಲೇ ಹಾಕಿ ಕೊಟ್ಬಿಟ್ಟಿದೆ, ಈಗ ನನಗೆ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಫ್ರೈ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಗೌರಿಕಾಯಿ ಫ್ರೈ ಸಹ ಪಲ್ಯ ಸಹ ತುಂಬ ಚೆನ್ನಾಗಿ ಬಂದಿದೆ. ಮಧ್ಯಾಹ್ನದ ಊಟ ಇದು. ಚಿನ್ನಿಮ ನೋಡಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾಳೆ ಇಲ್ಲಿ. ಅವಳಿಗೆ ಮೊದಲೇ ಹಾಕ್ಕೊಟ್ಬಿಡ್ತೀನಿ, ಯಾಕಂದರೆ ಅವಳು ತಿಂದು ಎದ್ದೊಳೋದು ತುಂಬ ಲೇಟ್ ಮಾಡ್ತಾಳೆ. ಅನ್ನ ತಿನ್ನೋದು ಮಾತ್ರ ತುಂಬ ಲೇಟ್ ಮಾಡ್ತಾಳೆ. ಈ ರೊಟ್ಟಿ, ಚಪಾತಿ, ದೋಸೆ ಇಂಥದ್ದೆಲ್ಲ ಕೊಟ್ಟರೆ ಬೇಗ ಬೇಗ ತಿನ್ಕೊಬಿಡ್ತಾಳೆ. ಅನ್ನ ಮಾತ್ರ ತುಂಬ ಲೇಟಾಗಿ ತಿಂತಾಳೆ. ಪಲ್ಯಗಳೆಲ್ಲ ಇದ್ದರೆ ಪಲ್ಯನೆಲ್ಲ ತಿನ್ಕೊಳ್ತಾಳೆ. ಈ ಆಲೂಗಡ್ಡೆ ಪಲ್ಯ, ಆಮೇಲೆ ಯಾವುದೇ ಒಂದು ಪಲ್ಯ ಮಾಡಲಿ ಪಲ್ಯಗಳನ್ನೆಲ್ಲ ತಿನ್ಕೊಬಿಡ್ತಾಳೆ. ಅನ್ನ ಸ್ವಲ್ಪ ತಿನ್ನೋದು ಸ್ವಲ್ಪ ಕಷ್ಟನೇ. ಬೆಳಿಗ್ಗೆ ತಿಂಡಿಗೆ ನಾನು ಕಾಳು ಸಾರು ಮಾಡಿದೆ, ಕಾಳು ಸಾಂಬಾರಿತ್ತು, ಅದನ್ನ ಹಾಕ್ಕೊಟ್ಟೆ. ಕಾಳನ್ನೆಲ್ಲ ಆಯ್ತು ತಿನ್ಕೊಂಡಿದ್ದಾಳೆ.
ಫ್ರೆಂಡ್ಸ್, ಇದು ಮಧ್ಯಾಹ್ನ ಮೇಲೆದು ಬ್ಲಾಗು.
ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲಗಿದ್ದೆ, ಮಲಗಿದ್ದಕ್ಕೆ ಎದ್ದಿದ್ದೀನಿ. ನನ್ನ ಚಿನ್ನಿಮ್ಮ ಇನ್ನೂ ಮಲಗಿದ್ದಾಳೆ. ಹಾಗೆ ಅವಳು ಬೆಳಿಗ್ಗೆ ಪಾಯಸ ಮಾಡಿಕೊಡು ಮಮ್ಮಿ ಅಂತ ಕೇಳ್ತಾಯಿದ್ಳು. ಪಾಯಸ ಅಂದರೆ ನನಗೂ ಇಷ್ಟ, ಹಾಗೆ ನನ್ನ ಮಗಳಿಗೂ ತುಂಬ ಇಷ್ಟ ಪಾಯಸ ಅಂದರೆ. ಅದಕ್ಕೆ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಅವಳು ಎದ್ದೇಳೋಕ್ಕಿಂತ ಮುಂಚೆ ಏನಾದರೂ ಅವಳಿಗೆ ಸರ್ಪ್ರೈಸಾಗಿ ಅವಳದು ಫೇವ್ರೆಟ್ ಪಾಯಸನ ಮಾಡಿ ಮಡಗ್ಬಿಡೋಣ ಅಂದ್ಕೊಂಡು. ನೋಡಿ, ಅವಳು ಇನ್ನೂ ಮನೆಗೆ ಇದ್ದಾಳೆ, ಮನಗಿದ್ದಾಳೆ ನೋಡಿ. ನೋಡಿ, ಅವಳು ಮನಗಿದ್ದಾಳೆ. ಅವಳು ಎದ್ದೇಳೋಕ್ಕಿಂತ ಮುಂಚೆನೇ ಪಾಯಸ ಮಾಡಿ ಮಡಗ್ಬಿಡ್ತೀನಿ. ಡ್ರೈ ಫ್ರೂಟ್ಸು ಹುರ್ಕೊಳಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ದ್ರಾಕ್ಷಿ. ಇದಕ್ಕೆ ಸಾಮಿಗೆ ಹಾಕ್ಕೊಂಡು ಹುರ್ಕೊಬಿಡ್ತೀನಿ. ಇದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದು ಒಂದು ಕುದಿ ಬಂದಮೇಲೆ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಾನು ಸೈಡ್ ಹಾಲು ಇಟ್ಕೊಳ್ತಾ ಇದ್ದೀನಿ. ನನಗೆ ಒಂದು ಲೋಟ ಕಾಫಿ ಕುಡಿಯೋಣ ಅಂತ ಹೇಳ್ಕೊಂಡು ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಕುಡಿಬೇಕು, ಆವಾಗಲೇ ಸಮಾಧಾನ ಆಗೋದು ಮನಗಿದ್ದು ಎದ್ಮೇಲೆ. ಇವಾಗ ಸ್ವಲ್ಪ ಹಾಲು ಇಟ್ಕೊಳ್ತೀನಿ ಇದಕ್ಕೆ. ಲೋಟದಲ್ಲಿ ಒಂದು ಲೋಟ ಹಾಲು ಇದೆ. ಸ್ವಲ್ಪ ಏಲಕ್ಕಿ ಜಜ್ಜಿಕೊಳ್ತಾ ಇದ್ದೀನಿ, ಜಜ್ಜಿಕೊಂಡಿದ್ದೀನಿ. ಇದನ್ನ ಹಾಕ್ಕೊಂಡ್ರೆ ತುಂಬ ಘಮ ಘಮ ಅಂತ ಇರುತ್ತೆ. ಅವಳು ಈ ಸ್ಮೆಲ್ಲಲ್ಲೇ ತಿಳ್ಕೊಬಿಡ್ತಾಳೆ ಎದ್ದ ತಕ್ಷಣ, ಮಮ್ಮಿ ನನಗೆ ಪಾಯಸ ಮಾಡಿದ್ಯಲ್ವ ಅಂತ ತಿಳ್ಬಿಡ್ತಾಳೆ. ನೋಡ್ಕೊಳ್ಳಿ, ಬ್ರೂ ಮಾಡ್ಕೊಂಡು ಕುಡಿತೀನಿ.
ಸ್ವಲ್ಪ ಮೊಬೈಲಲ್ಲೂ ಕೆಲಸ ಆಯಿತು, ಅದನ್ನ ಮಾಡ್ಕೊಳ್ತಾ ಇದ್ದೆ ಎದ್ಬಿಟ್ಟು. ಆಮೇಲೆ ಟೈಮ್ ಬೇರೆ ಆಯ್ತಾ ಬಂತು, ನಾಲ್ಕುವರೆ ಆಗ್ಬಿಟ್ಟಿದೆ. ಇಷ್ಟ ತನಕ ಅವಳು ಎದ್ದೇಳೋ ತನಕ ಇದನ್ನು ಮಾಡಿಬಿಡೋಣ ಅಂದ್ಕೊಂಡು ನೈಟಿ ನೋಡಿ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಅದು ಏನಾಯಿತು ಅಂದರೆ ನೀರು ಚೆಲ್ಕೊಬಿಟ್ಟೆ. ನನ್ನ ಚಿನ್ನಿಮ ಟಿ ವಿ ಸ್ಟ್ಯಾಂಡ್ ಮೇಲೆ ಒಂದು ಲೋಟ ನೀರು ಮಡಗಿದ್ಲು, ಅದು ಏನೋ ಎತ್ಕೊಳಕ್ಕೆ ಹೋದೆ ಚೆಲ್ಬಿಟ್ಟೆ. ಹಾಗಾಗಿ ಇಲ್ಲ ನೈಟಿ ಬಿಚ್ಚಿಬಿಟ್ಟು ಬೇರೆ ನೈಟಿ ಹಾಕೊಂಬಿಟ್ಟಿದ್ದೀನಿ. ಸ್ನಾನ ಮಾಡ್ಬಿಟ್ಟು ಒಂದು ನೈಟಿ ಹಾಕಿದ್ದೆ, ಅದು ಬಿಚ್ಚಾಕ್ಬಿಟ್ಟು ಈ ನೈಟಿ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಪಾಯಸ ರೆಡಿ ಆಯಿತು. ಪಾಯಸದು ಪರಿಮಳ ಹೀಗೆ ಈಗಲೇ ಬರ್ತದೆ ನೋಡಿ. ಕೊನೆಯದಾಗಿ ಹುರಿದಿಟ್ಕೊಂಡಲ್ಲ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಹಾಲು ಕಾಯ್ತು, ಕಾಫಿ ಮಡಿಕೊಳ್ತೀನಿ. ಸ್ವಲ್ಪ ಸ್ಟ್ರಾಂಗಾಗಿ ಇದೆ, ಸ್ವಲ್ಪ ಸ್ಟ್ರಾಂಗಾಗಿ ಕುಡಿದ್ರೇ ಮೈಂಡ್ ಸ್ವಲ್ಪ ಫ್ರೆಶ್ ಆಗೋದು. ಹ್ಞೂ ಸ್ಟ್ರಾಂಗಾಗಿ ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್, ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ನಂಗೆ ವಿಪರೀತ ನಮ್ಮೂರು ನೆನಪಾಗ್ತಾ ಇದೆ. ಯಾಕಂದರೆ ಏಕೆಂದರೆ ನಮ್ಮೂರೇನು ಹತ್ರದಲ್ಲಿ ಇಲ್ಲ. ಒಂದೇ ದಿನಕ್ಕೆ ಹೋಗಿದ್ದು ಬರೋಣ ಅಂದರೆ ಇಲ್ಲಿ ಬೆಳಿಗ್ಗೆ ಹೊರಟ್ರೆ ನಾನು ತಲುಪೋದೇ ಮಧ್ಯಾಹ್ನ ಆಗುತ್ತೆ. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ, ಅವ್ರ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆದು ಬರ ತನ್ ಬರೋಕ್ಕೆ ಅಂತೂ ಆಗಲ್ಲ. ಒಂದಿನ ಹೋಗಲಿಕ್ಕೆ ಒಂದಿನ ಬರಲಿಕ್ಕೆ ಬೇಕಾಗುತ್ತೆ. ಅದಕ್ಕೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಚಿನ್ನಿ ಮನೆ ಎಲ್ಲಿ ಬಿಟ್ಬಿಟ್ಟು ಹೋಯ್ತೀಯ ಹೋದರೆ, ಕರ್ಕೊಂಡು ಹೋದರೆ ಜೊತೆಲೇ ಹೋಗ್ಬೇಕಾಗುತ್ತೆ, ಆಮೇಲೆ ಜರ್ನಿ ಜಾಸ್ತಿ ಇದೆ. ಹತ್ರ ಆಗಿದ್ರೆ ಅವಳನ್ನ ಕರ್ಕೊಂಡು ಹೋಗ್ಬೋದಾಗಿತ್ತು, ತುಂಬ ದೂರ, ಆಮೇಲೆ ಒಂದೆರಡು ಮೂರು ಬಸ್ ಹತ್ತಿ ಬಸ್ ಇಳಿಬೇಕು, ತುಂಬಾ ಕಷ್ಟ ಆಗುತ್ತೆ. ನೀವು ಒಬ್ಬಳೇ ಹೋಗೋದಾದರೆ ಅವಳು ನಿನ್ನ ಕೇಳ್ತಾಳೆ, ಅವಳನ್ನ ಎಲ್ಲಿ ಬಿಟ್ಟು ಹೋಯ್ತೀಯ. ಈಗ ಊರಲ್ಲಿ ಬಿಟ್ಟು ಹೋಗೋಣ ಅಂದರೆ ಅವಳು ಇರ್ತಾಳೋ ಇರಲ್ವೋ ಏನು ಗೊತ್ತಾಗಲ್ಲ. ಅದಕ್ಕೆ ಏನು ಮಾಡೋದು ಅಂತ ಆಗ್ಬಿಟ್ಟಿದೆ. ಆಮೇಲೆ ಈಗ ಆಷಾಢ ಟೈಮ್ ಬೇರೆ, ಈಗ ಇತ್ತು ಜಾಸ್ತಿ ನನಗೆ ನೆನಪಾಗೋದು ಈ ಟೈಮಲ್ಲಿ, ಮಳೆಗಾಲ ಟೈಮಲ್ಲಿ ಜಾಸ್ತಿ ನೆನಪಾಗೋದು. ಪ್ರತಿ ಟೈಮಲ್ಲೂ ನೆನಪಾಗ್ತಾ ಇರುತ್ತೆ. ಆಮೇಲೆ ಹೋಗೋದೇ ಸುಮಾರು ಒಂದು ವರ್ಷದ ಮೇಲೇ ಆಗ್ಬಿಟ್ಟಿದೆ ಊರಿಗೆ ಹೋಗೋದೇ. ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ.
ಯೋಚನೆ ಮಾಡಬೇಕು. ಫ್ರೆಂಡ್ಸ್, ಚಿನ್ನಿಮ ಎದ್ದಿದ್ದಾಳೆ. ಅವಳಿಗೆ ಇಷ್ಟವಾದ ಪಾಯಸನ ತಗೊಂಡೋಗಿ ಕೊಡ್ತೀನಿ.
ಪಾಪ.
ನಿನ್ನ ಫೇವ್ರೇಟ್ ಮಾಡಿದ್ದೀನಿ, ನಿನ್ನ ಫೇವ್ರೇಟ್ ನಿನ್ನ ಫೇವ್ರೇಟು ಏನಿದು? ಏನದು? ಹಾಂ, ಬಿಸಿ ಇಲ್ಲ ಕಣ ಪಾಯಸನ.
ಪಾಯಸ ಗೋಡಂಬಿ
ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿದ್ದೀನಿ.
ಬರ್ದೆ ಗಿಡ್ಕ
ಚೆನ್ನಾಗಿದ್ದಾ?
ಚೆನ್ನಾದ. ಆಮೇಲೆ ಬಟ್ಟೆ ಚೆಲ್ಕೊಟ್ರೆ
ಬಟ್ಟೆಗೆ ಚೆಲ್ಕೊಳ್ಳಲ್ಲ ನೀನು. ಇವಳು ನೋಡಿ ಬಟ್ಟೆ ಚೇಂಜ್ ಮಾಡಿ ಮಾಡಿಸಿದಾಳೆ. ಏಕೆ ಅಂದರೆ ಸುಸು ಮಾಡ್ಕೊಬಿಟ್ಟಿದ್ದ ಬಟ್ಟೆಲಿ,
ಚಡ್ಡಿಗೆ ಬಟ್ಟೆಗೆ ಸುಸು.
ಎಲ್ಲದಕ್ಕೂ ಸುಸು ಮಾಡ್ಕೊಬಿಟ್ಟಿದ್ದ. ಅದಕ್ಕೆ ಈಗ ಎದ್ದು ಪುನಃ ಒಂದ್ಸಲ ಮೈ ತೊಳೆದು ಬೇರೆ ಬಟ್ಟೆ ಹಾಕಿದ್ದೀನಿ. ತಿನ್ನು ತಿನ್ನು.
ಅಯ್ಯೋ, ಸೂಪರಾಗದ. ಹೊಳಿದ್ರುವೆ ಒಂಚೂರು ಖಾರ ಇಲ್ಲ.
ಫ್ರೆಂಡ್ಸ್, ಪಾಯಸ ಅಂತೂ ಸೂಪರಾಗಿದೆ. ನಾನು ಈಗಲೇ ತಿಂತಿರೋದು. ಅವಳು ಮನೆಗಿದ್ಲಲ್ವ, ಅವಳು ಎದ್ಮೇಲೆ ತಿನ್ನೋಣ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಸ್ವಲ್ಪ ವೀಡಿಯೋ ಎಡಿಟಿಂಗೆಲ್ಲ ಇತ್ತು, ಅದನ್ನೆಲ್ಲ ಮಾಡ್ತಾಯಿದ್ದೆ. ಅಷ್ಟು ತನಕ ಅವಳು ಎದ್ದಳು.
ಅಷ್ಟಕ್ಕಿಂತ ನಾನೇ.
ಪಾಯಸನೂ ತಣ್ಣಗಾಗಿದೆ. ಆಮೇಲೆ ಪಾಯಸ ಬಿಸಿ ತಿನ್ನೋಕ್ಕಿಂತ ಈ ತಣ್ಣಗಾದ್ಮೇಲೆ ತಿನ್ ತಿಂದರೆ ಅಂತೂ ಇನ್ನೂ ರುಚಿ ಜಾಸ್ತಿ. ನನಗಂತೂ ಪಾಯಸ ಅಂದರೆ ತುಂಬ ಇಷ್ಟ. ನಿನಗೂ ಇಷ್ಟ ಮಗಳೇ?
ಹ್ಮ್
ಇದು ಮಮ್ಮಿ ಫೇವ್ರೇಟ್ ಅಲ್ವಾ?
ಹ್ಮ್ ಅದು ನಿನ್ನದು, ಇದು ನನ್ನದು.
ಅಪ್ಪಂಗೋಸೆ ಮಡಗಿದ್ದೆ ಅವಳು.
ಹಾಂ, ಅಪ್ಪನಿಗೆ ಮಡಗಿಲ್ಲ.
ಅಪ್ಪಂಗೋಸೆ.
ಯಾಕೆ ಅಪ್ಪನಿಗೆ ಮಡಗಬೇಕು?
ಸುಮ್ಮನೆ. ಅವ್ವ ನಮ್ಮಪ್ಪ.
ಒಂದು ಹೇಳ್ತೀನಿ ಫ್ರೆಂಡ್ಸ್, ಹೆಣ್ಮಕ್ಳಿಗೆ ಅಪ್ಪ ಅಂದರೆ ಪಂಚಪ್ರಾಣ. ಇವಳಿಗಂತೂ ಏನೇ ಮಾಡಲಿ ಅದು ಹಸಿರ ಸ್ವಲ್ಪನಾದ್ರೂ ಅವ್ರ ಅಪ್ಪನಿಗೆ ಮಡಗಲೇಬೇಕು. ಇಲ್ಲ ಅಂದರೆ ಹಿಂಗೆ ಕೇಳ್ತಾ ಇರ್ತಾಳೆ. ಫಸ್ಟ್ ಕೇಳ್ತಾಳೆ ಅವಳು, ಅಪ್ಪನಿಗೆ ಮಡಗಿದ್ಯಾ ಅಂತ. ಮಡಗಿದ್ದೀನಿ ಅಂದರೆ ಮಾತ್ರ ಒಪ್ಪೋದು ಅವಳುವೆ. ಇನ್ನು ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಯಾರ್ಯಾರು ನನ್ನ ಚಾನಲ್ ಮೊದಲನಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಳು,
ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ.
ಹಾಂ ಲೈಕ್ ಮಾಡಿ, ಹ್ಞೂ ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ. ನಮ್ಮಮ್ಮಿಗೆ ಸಪೋರ್ಟ್ ಮಾಡಿ.
Bye friends,
Bye friends.
bye.
Bye. ನಾಳೆ ಅಂದ್ರೆ ವಿಡಿಯೋ ಮಾಡ್ತೀನಿ ಬನ್ನಿ.
ಹ್ಞೂ ನಾಳೆನೂ ವೀಡಿಯೋದಲ್ಲಿ ಸಿಗ್ತೀವಿ. ಬಾಯ್.